Hi friends, welcome to Kannada Star TV. ಒಂದು ಕಾಲದಲ್ಲಿ ಹಣ ಹಾಗೂ ಎಲ್ಲ ಸವಲತ್ತುಗಳು ಶ್ರೀಮಂತರ ಸ್ವತ್ತಾಗಿದ್ದವು. ಆದರೆ ಈಗ ಕಾಲ ಬದಲಾಗಿದೆ. Narendra Modi ಯವರ ಕೇಂದ್ರ ಸರ್ಕಾರದ ವತಿಯಿಂದ ನಮ್ಮ ಭಾರತದ ಒಟ್ಟು 10 ಲಕ್ಷ ಕುಟುಂಬಗಳಿಗೆ, ಅಂದರೆ 50 ಕೋಟಿ ಜನರಿಗೆ ಪ್ರತಿಯೊಬ್ಬರಿಗೂ 5 ಲಕ್ಷ ರೂಪಾಯಿಗಳು ಸಿಗ್ತಾ ಇದೆ. ಅದು ಹೇಗೆ ಅಂತ ಗೊತ್ತಾ? ಹೇಳ್ತೀವಿ ಕೇಳಿ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಅದಕ್ಕೂ ಮೊದಲು ನೀವಿನ್ನೂ ಕೂಡ ನಮ್ಮ ಕನ್ನಡ ಸ್ಟಾರ್ ಟಿವಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ವಿಡಿಯೋ ಕೆಳಗಿರೋ red colour subscribe button click ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅದರ ಪಕ್ಕದಲ್ಲಿರೋ ಬೆಲ್ ಬಟನ್ ಮರೀದೆ ಈಗಲೇ ಕ್ಲಿಕ್ ಮಾಡಿ. ಹಣ ಇರುವವರು ಕಾಯಿಲೆ ಬಂದರೆ ಸುಲಭವಾಗಿ ಗುಣಪಡಿಸಿಕೊಳ್ತಾರೆ. ಆದರೆ ಬಡವರು ಕಷ್ಟವನ್ನು ಎದುರಿಸಿ ಸಾವನ್ನಪ್ತಿದ್ರು. ಈಗ Narendra Modi ಯವರ ಸರ್ಕಾರದ ವತಿಯಿಂದ ಭಾರತದ 10 ಕೋಟಿ ಕುಟುಂಬಗಳಿಗೆ, 50 ಕೋಟಿ ಜನರಿಗೆ ಪ್ರತಿ ವರ್ಷ 5 ಲಕ್ಷ ರೂಪಾಯಿಗಳ ಆರೋಗ್ಯ ವಿಮೆಯನ್ನ ಉಚಿತವಾಗಿ ನೀಡಲಾಗ್ತಾ ಇದೆ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆಯ ಹೊಸ ಯೋಜನೆಯನ್ನ ಜಾರಿಗೆ ತಂದಿದೆ. ಈ ಯೋಜನೆಯನ್ನ ಆಯುಷ್ಮಾನ್ ಭಾರತ್ ಯೋಜನೆ ಎಂದು ಸಹ ಕರೆಯಲಾಗ್ತದೆ. ಈ ಆರೋಗ್ಯ ಯೋಜನೆಯಲ್ಲಿ ಮೊದಲಿಗೆ ಶಸ್ತ್ರಚಿಕಿತ್ಸೆ ಹಾಗೂ ಇತರೆ ವೈದ್ಯಕೀಯ ಚಿಕಿತ್ಸೆ ಸೇವೆಗಳು ಸಿಗ್ತಾ ಇದೆ. ವಿಮೆ ಪಡೆದ ದಿನದಿಂದಲೇ ಎಲ್ಲಾ ಪೂರ್ವ ನಿರ್ಧಾರಿತ ಕಾಯಿಲೆಗಳಿಗೂ ಚಿಕಿತ್ಸೆ ಇಲ್ಲಿ ಸಿಗ್ತಾ ಇದೆ. ಈ ಯೋಜನೆಯಡಿ ಕುಟುಂಬವೊಂದು 5 ಲಕ್ಷ ರೂಪಾಯಿಗಳವರೆಗೂ ಆರೋಗ್ಯ ಸಂಬಂಧಿಸಿದ ಸೇವೆ, ಚಿಕಿತ್ಸೆಯನ್ನ ಪಡೆಯಬಹುದು. ಒಮ್ಮೆ ನೋಂದಣಿ ಮಾಡಿಕೊಂಡ್ರೆ ಇತರ ಆರೋಗ್ಯ ವಿಮೆಗಳಂತೆ ಒಂದು ವರ್ಷದವರೆಗೆ ಸೌಲಭ್ಯ ಸಿಗ್ತಾ ಇದೆ. ಇಷ್ಟೊಂದು ಅನುಕೂಲಗಳನ್ನ ಹೊಂದಿರುವ ಯೋಜನೆಯ ಸೌಲಭ್ಯಗಳನ್ನ ನೀವು ಪಡಿಬೇಕು ಅಂದ್ರೆ ನಿಮ್ಮ ಬಳಿ ಪಡಿತರ ಚೀಟಿ ಇದ್ರೆ ಸಾಕು. ಈ ಯೋಜನೆಗೆ ಆಧಾರ್ ಕಾರ್ಡ್ ಕಡ್ಡಾಯವಾಗಿಲ್ಲ. ರೇಷನ್ ಕಾರ್ಡ್, ಡ್ರೈವಿಂಗ್ ಲೈಸೆನ್ಸ್, ಮತದಾರರ ಚೀಟಿ ಇದ್ರೂ ಸಾಕು. ದೇಶಾದ್ಯಂತ ಸರ್ಕಾರಿ ಅಥವಾ ಮಾನ್ಯತೆ ಪಡೆದ ಖಾಸಗಿ ಆಸ್ಪತ್ರೆಗಳಲ್ಲಿ ಈ ಯೋಜನೆ ಜಾರಿಯಲ್ಲಿರುತ್ತದೆ. ಪ್ರಧಾನಮಂತ್ರಿ ಆರೋಗ್ಯ ಯೋಜನೆ ಅಥವಾ ಆಯುಷ್ಮಾನ್ ಭಾರತ್ ಯೋಜನೆಯನ್ನ ನೀವು ಪಡಿಬೇಕು ಅಂದ್ರೆ ಮುಂದೆ ಏನ್ ಮಾಡಬೇಕು ಅಂದ್ರೆ, ಈ ವಿಡಿಯೋ ಕೆಳಗಿರುವ ಡಿಸ್ಕ್ರಿಪ್ಷನ್ ಅಲ್ಲಿ ಈ ಯೋಜನೆಯ ಕುರಿತಾದ ಸಂಪೂರ್ಣ ಮಾಹಿತಿಯ ಹಾಗೂ ಯಾವ ರೀತಿ ಯೋಜನೆಯನ್ನ ಪಡಿಬೇಕು ಅನ್ನೋದರ ಲಿಂಕ್ ಅನ್ನ ಕೊಟ್ಟಿದ್ದೀವಿ. ಅಲ್ಲಿ ಕೇಳೋ ಮಾಹಿತಿಯನ್ನ ತುಂಬಿ ಇದರ ಉಪಯೋಗವನ್ನ ನೀವು ಪಡಿಬಹುದು. ಒಂದು ವೇಳೆ ನಿಮಗೆ ಗೊತ್ತಾಗದೇ ಇದ್ರೆ ಇಂಟರ್ನೆಟ್ ಬಗ್ಗೆ ಗೊತ್ತಿರುವವರ ಸಹಾಯವನ್ನ ಪಡೆಯಿರಿ. ಈ ಯೋಜನೆಯ ಅನುಕೂಲವನ್ನ ಪಡೆಯಿರಿ. ನಿಮಗೆ ನಾವು ಕೇಳ್ಕೊಳ್ಳೋದು ಇಷ್ಟೇ, ನೀವು ಈ ವಿಡಿಯೋನ ಸಾಧ್ಯವಾದರೆ ಲೈಕ್ ಮಾಡಿ, ಆದರೆ ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈಗಲೇ ಈ ವಿಡಿಯೋನ ಎಲ್ಲ ಕಡೆ ಎಲ್ಲರಿಗೂ ಶೇರ್ ಮಾಡಿ, ಮಾಹಿತಿಯನ್ನ ಅವ್ರಿಗೂ ಕೂಡ ತಿಳಿಸ್ಕೊಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ನಮ್ಮ ಕನ್ನಡ ಸ್ಟಾರ್ ಟಿವಿ ಯೂಟ್ಯೂಬ್ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada Star TV YouTube channel. ಧನ್ಯವಾದಗಳು.